ಮನುಷ್ಯನ ವಾಸ್ತವಿಕ ಸಂಪತ್ತು ಅವನ ಘನತೆಯೇ ಆಗಿದೆ. ನಾನೇನಾದರೂ ಅನುಚಿತ ಈ ಕ್ರೀಡೆಯಲ್ಲಿ
ತಾರಾಯಿಗೆ ಕುಂಕುಮ ಪಾಡ್ಲೆ. ಇಂಕ ಅಷ್ಟೇನಿದ ಮಲ್ಲ ಬೇಲೆ ಕಾಂಡೆ ಪಂಡ ಬಂದ ದೀಪುನ ಬೇಲೆ ಅರಿ ಕಡೆ ದಾತಿಜಿ. ಯಾನ್ ಒಂಚೂರು ಬೇಗ ಲಕ್ಕೊಡು ನೆನಿ ಕೊಡೆ ಬೊದುಲೆ ಆಡ್ದಿಲ್ಲ ಬೇಗ. ಶ ಯಾನ್ ಬೊಕ್ಕಡೆ ಮೂಜಂಟೆ ಇದು ಬತ್ತು ಜೆತ್ತೀನಿ ಅರಿ ಕಡೆ ತೊಡು. ಹಾ, ಚಾ ಒಂಜಿ ದೀಲೆ. ಅವೇ ಗೊತ್ತು ಜಾನ್ ಪೋಯ್ಸಲದ ಬ್ಲಾಗ್ ತೂಪುನ್ ಕಾಂಡ ಕಾಂಡೆ ದಾದ ಮಲ್ದ ನೆಕ್ಲೆ ತೆಡ್ಡದ ಬ್ಲಾಗ್ ತುಂಡಾಂಡು ಪೋಯ್ಸಲದ. ಆ ಈ ಎಂಕ್ ಡೌಟ್, ಈ ಸಜ್ಜಿಗೆಲ್ಲ ಚಾಲ ಮಲ್ತಿನ ಅಂದು ಪೋಯ್ಸಲಲ್ಲ ತಂಬೆ.
ಅಂದವಳು.
ಅದ ಎಂಕ್ ಡೌಟ್.
ಅಡಿಗೆ ಇದ್ದೀರಿ ಬೊಲ್ದಾಗಿ ಬೊಲ್ದಾಗಿ ನೇ ತೂಲೆ ಇಂದಕ್ಕು ಪಾಪ ನಾನು ನೇ ತೂಲೆ ಇಂತ ಬರ ಅಂದೆ.
ಇಂಥ ಪ್ರೋಗ್ರಾಮ್ ಗೊತ್ತು.
ಹೌದಕ್ಕದಾನೆ.
ದಿನಕ್ಲ ಸಜ್ಜಿಗೆ ಅಲ್ಬದ ಪೂಜತೆ ಮಹಾಭಾರತ ಒಂದುಂಡು. ಶೇ, ಇನಿ ದ್ಯೂತ ಕ್ರೀಡೆ. ಪಗಡೆ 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 ಅನ್ಪೇರ ಐಕ್? ದ್ಯೂತ ಕ್ರೀಡೆ ಅನ್ಪೇರು. ಯಾನ್ ವರ್ಷಲ್ ಎನ್ನು ಮಲ್ಲ ಒಂಜಿ ಕರ ಕನೋಡು, ಒಂಜೇ ಕರ ತೀವುಡು ನೆನಪೇ ಆಪುಜಿ. ಎಲ್ಲ ನೆನಪುಡು ಕನೋಡು ಚೌತಿರ್ದು. ಉಂದು ಎಲ್ಲಿ ಆಯುಷ್ ಆಯುಷ್ ಎಲ್ಲಿಯ ಬಾಲೆ ಉಪ್ಪುನಗ ತೊಂದಿನ ಕರ. ಆಯುಷ್ ಇತ್ತೆ ಜವನೆ ಆಯ್ಚೇನ?
14 ವರ್ಷ ಅಂಡು.
ಇರತ್ತೊಂಜಿ ಬತ್ತಿ ಪನ್ಪೆ 14 ವರದಾಯ.
ಬೊಕ ಅತ್ತಿ ಅಂದೇನೇನು ಪನ್ಪಿನ ತೇನು.
ಕಟ್ಟ.
They.
ಕಟ್ಟು ಮಲ್ತಾನ.
They ಇಜ್ಜಿ.
ಪಪ್ಪಡ ಬಾರದಿರ ಅಂತ ಕೊಯ್ಯ ಇಂದಕ್ಕೆ ದೀಪ ದೀಯರೆ. ಬಂದ ಪುಳಿ ಹಾಪು ಜಾನ್, ಇಂತ ಬಂದ ಪುಳಿ ಹಾಪು ಜಾನ್. ಮೂಡೆ ಚಿಪಿ ಚಿಪಿ ಉಂಡು. ಉಪ್ಪು ಪಾಡ್ನತ್ ಯಾವುಜಿ. ಉಪ್ಪು ಚಪ್ಪೇರೆ ಬಲ್ಯತ ಟೇಸ್ಟ್ ಇಪ್ಪುಜಿ. ಬೊಕ ಬಂದಲ ಬರ್ಪುಜಿ. ಉಪ್ಪು ಚಪ್ಪೇಡ ಬಂದ ಬರ್ಪುಜಿ. ಏಪಲ ಬಂದಾಗ ಉಪ್ಪು ಪಾಡೋಡು ಸರಿ.
ಒಂದು ಕಾಲಿನಲ್ಲಿ ನಿತ್ಯ ಪ್ರದರ್ಶನ. ಹೆಂಗ್ ಗೊತ್ತಂಟ್ರೆ ಅಬುಜಿ ಗದ್ದುಜಿ. ಹಾ, ಬರೋಡ್ಚಿ. ಅಲ್ಲೇ ಪರಂದು ಪರಂದನಾ?
ದಾದೆ ಆ ದಾದ ಬಾರಿ ಗಮ್ಮತ್ಲಗ ತೋಜುಂಡು. ದಾದ ದಾದ ಬಂದ ದೀಪನ ಕ್ರಮ ಕಲ್ಪು.
ಯಾನ್ ಕಲ್ತದ ಅವರು?
ಹೌಲ ಅಂದ್.
ಯಾ ಮಲ್ಪೋಡ?
ಇಜ್ಜಪ್ಪ, ಇಜ್ಜಿ ಮಲ್ಪೆರೆ ಇಜ್ಜಿ. ಪೊಣ್ಣು ಮಗಲಾಡ ಪಂತೊಡು ಕಲ್ಪುನು.
ಬೊಲ್ದೆ ಎಲ್ಲ ತಲೆಯಪ್ಪ. ಹಾ, ಪಲ್ಲೆ.
ಆ ಬಯ್ಯನಾಗ ಬಂದಾಗ ಬರೋಡು ಅದ ಕರಂಚಿದು.
ಮಂಡೆ ನಿನ್ನ ಬಲ್ಲಿ ಪಾತೆರ ದಾಲ ಬಂದ ದಿನಾಗ ತೂಪಾಯರ್ಲ ಬಲ್ಲಿ ಅಣ್ಣ ನನ್ನ ವ್ಯೂವರ್ಸ್ ಬೋಡ ತೋಚ್ಕೊ ಬಂದ್ರೆ ಪೂರ ಬಲ್ಲಿ ಅದು ಬಂದ ದೀನಾಗ ಎಂಗುಲ್ ಪೂರ ಎಲ್ಲಿ ಉಪ್ಪುನಾಗ ಬಂದ ದೀನಗುಲ ಇತ್ತಿನಲ್ಲ ಎಂಕ್ಲೆ ಬಿದೈ ಗಡಪುರು ಅಂತೆ ಬಂದ ದಿನ ಬಿದೈ ಬೋಲೆ ದಯ ಬಂಡ ದಾಲ ಪನ್ ಪಾನ್.
ಎಂಕ್ಲೇ ಬಾಕಿಲ್ ವಾಡ ಇತ್ತೇರು.
<laughs> ಅಂದ್ರೆ ನಿಕ್ಲೆ ಮೂಡೆ ಮಲ್ತಂತೇರಾ?
ಬಂದ ದಿನ ಬಾಕಿ ವಾಡ ಇತ್ತೇರು, ಒಂಜಿ ಕಾಲ್ ಗಂಟೆ ಬೊಕ್ಕ ದೆಪ್ಪೆದೇರು.
<laughs> ಏ ಪಾತನ್ ಗೊತ್ತು ನರಿ ಕಡೆ ಏತ್ ಪೊರ್ತಾನ್.
ಗಂಟೆ ಪತ್ತೊಂಜಾಂಡ್ ಬೇಗ. ಜಪ್ಪ ಟೈಮ್ ತಿಕ್ಕುಜಿ ಅಲ್ಲೇ ಸೂಲೆ ಹೀಗೆ ಇಡಬೇಕು, ಹಾಗೆ ಉಂಡೆ ಮಾಡಿ ಹೀಗೆ ಇಡಬೇಕು. ಅದು ಸಂಜೆ ಆಗುವಾಗ ಇಡಬೇಕು.
ಇಂದೆ ತೂದಡಿಕಿಜ್ಜೆ ಉಂಡು ಕಂದಾರ ಯವ್ವ ಪೊತ್ತುವ ಮಾರೆ ನೀಕು ಚಂಗಿರ್ದುಂಡಿ. ಯಾನು ಯಾನು ಫಸ್ಟ್ ತೋಷ್ಪದಿ ನಿನ್ನೊಂಜಿ.
ಏಪ?
ಒಂದು ಆ ಮೂಡದ ಟ್ರಿಕ್ಸ್ ಐದಕ್ಕ ಏತ್ ಜನ ಅವೇನೆ.
ಕನ್ನಡ.
ಕಡ್ಡಿ ಒತ್ತೆ ದುಂಬೇ ಗೊತ್ತುಜ್ಜಿ ಕಡ್ಡಿ ಒತ್ತಾರೆ. ಇತ್ತೆ ಕಡ್ಡಿ ಒತ್ತ ಅಂದೆ ವಾ ಕಾಲ ಅಂಡಲ. ಹಾ, ಶುಕ್ರವಾರ ದೀಪ ದೀಪನೇ ಒಂಜಿ 100 ಒಂಜಿ 10 15 ಕಡ್ಡಿ.
ಚಂದ.
ಚಂಡಿ ಆತಿ ಮತ್ತುಂಬ ಎಣ್ಣೆಡ್ ಬೊದುಲ್ಪ ದೀತೊಡೆ ಕಡೆ ಬತ್ತಿ ಬತ್ತಿ ಎಣ್ಣೆ ಆದಿಜಿ.
ತಾರದ ಎಣ್ಣೆ ಕೋಡೆ ಬತ್ತುನಿದೆ ವೀರಂಜಿ.
ಮೊಕ ನೈಟ್ ದೀವ.
ದೀಪದ ಎಣ್ಣೆ ಇಡು.
ಇಂದು ಪೋಯ್ಸಲ ತೂ ಮಲ್ಲ ಅದು ಪೋತುದು ತೂ ಜಾಗ್ರತೆ.
ಅಡ್ಡೆಗಳು ಒಂಜೇ ಎಂದುವ.
ಆಮೇಲೆ ಈಗ ಟೈಟ್ ಕಟ್ಟಬೇಕು. ಸಂಜೆ ಆಗುವಾಗ ಎಷ್ಟು ಗಂಟೆ ಬಿಟ್ರೆ? ಹಾಂ, ಏನು ಗಂಟೆ ಬಿಟ್ರೆ ಯಾವ? ಹಾಂ.
ಎನ್ನ ಗಂಟೆ ಇಂಚ ದೋಸೆ ಇಡ್ಲಿ ಬರ ನೋಡಿ. ಎನ್ನ ಗಂಟೆ.
ಬಗೆ ಎಷ್ಟು ಗಂಟೆ? ಬಗೆ ಎಷ್ಟು ಗಂಟೆ?
ಒಂದು ತೂವನೊಂದು ಇಪ್ಪುಂಡು ಪಂಡ್ರೆ ಆಪುಜಿ.
ಉರ್ಕಾರ ನಾವು.
ಬಲ್ಲಿ ಪಾಂದುಲ್ಲ ಯಾನ್ ಹುರ್ಕಂದೆಲ್ಲ ಪೋಂಡು ಭವಿಷ್ಯನೇ. ವಿಡಿಯೋ ಎಲ್ಲ ಇಲ್ಲಿ ಪೋಪುಜಿ, ಎಲ್ಲ ಎಲ್ಲ ಅಂಚಿ ಪೋಪುಂಡು ಮಲ್ಲೆಜ್ಜಿ ದಾದಾಂಡಲ. ಫಿಲ್ಟರ್ ಮೇ. ಎಂಕ್ ಚೊಂಬು ಬೋಡು ಪಂಡೆ ಯಾನ್.
ತುಂಬ ಖುಷಿ.
ನೆನೆ ತಿಕ್ಕುಜಿ. ಅವನು ಜಿಲ್ಲೆತ್ತಾರೆ.
ಬಿಸ್ನೆ.
ಚುನ್ನನ ಕಣ್ಣು, ಸಾಲ್ಯನ್ನ ಕಣ್ಣು, ಸಾಲ್ಯನ್ ಬೈಜಿ, ಎನ್ನ ಕಣ್ಣು.
ಪಿದೇ ದಕ್ಕಲ ಕಣ್ಣು.
ಎನ್ನ ಕಣ್ಣು.
ಪಿದೇ ದಕ್ಕಲ ಕಣ್ಣು, ನಾಯಿದ ಕಣ್ಣು, ಪುಚ್ಚದ ಕಣ್ಣು.
ಪುಚ್ಚದ ಕೊದಿ, ನಾಯಿದ ಕೊದಿ.
ಪಲ್ಲಿದ ಕೊದಿ. ತುಗಾನೊಬ್ಬೆ.
ದಾಯಿಗು.
ಏ ಉಬ್ಬಿಜಾರೆ ಇರ್ರೆ ನೇ ಉಬ್ಬಿಜಾರೆ ಕೈಕ್ ಹೋಯ್ ನೇ ಮೂಲು ನೇ ಅಲೆ ಕೊಡಿ ರೆಡಿ ಆತನು.
ಎಂಚ ತಿರ್ತು ಬುರ್ದಿ ಪೇಪರ್ ಉಂಡ ಬೇತೆ ಪೇಪರ್ ಇಜ್ಜಿ ಆತಿತ್ತು ತೂದೆಕ್ ಪೊರ್ಚಿಂಬೆ. ಅಲ್ಲ ಬಾರಿ ಕಟ್ ಬಾರಿ ಕೊದಿಂಡ ಆಯ್ಸುದಲ್ಲ ಘಾಟದ.
ಅಂದು ಮುಳಿ ಯಾರು ಮಾತ್ರ ಒಪ್ಪುನತ ಅಲ್ಲ ಆರು ಅಲ್ಲ, ಆಯೆ.
ಆಯೆ ಬೊಲ್ಲೆ. ಬೊಲ್ಲೆ ಅರಿ ಗ್ರೈಂಡರ್ ಪಾಡ್ನ ಸುರು ಮಲ್ದಿ ಏ ಪಾಪುನ್ ಮೂಡ.
ಕಣ್ಣಿತ್ತಿರ ಸೌಂಡ್ ಆಪುನದ.
ಗೋಡೆಲ ತಿಂತೆ.
ಕಣ್ಣಿತ್ತಿರ ಸೌಂಡ್ ಆಪುಜಿ.
ಸೌಂಡ್ ಅತ್ತು ಘಾಟ್.
ಹಾ, ಘಾಟ್.
ಕೊದಿ ಇತ್ತನ ಘಾಟ್.
ಬೇತೆ ಇತ್ತಲ್ಲ ಘಾಟ್ ಆತದ.
ಆಹಾ, ಕೊದಿ ಇತ್ತನ ಘಾಟ್ ಇಪ್ಪುಜಿ.
ಒಳ್ಳೆ ಕೊಡಿ ಇತ್ತಿರ.
ಕೊದಿ ಇತ್ತನ ಮುಂಚಿ ಚೂರ್ಲಾ ಘಾಟ್ ಇಪ್ಪುಜಿ.
ಹಾ.
ಮುಂಚಿನ ಕೊಡಿ ಇಜ್ಜಿ.
ಈ ಜನ ಮುಂಚಿನ ತೊಟ್ಟು ಉಂಡತ ದಿಕ್ಕೆಲ ಗುಂಡ ಘಾಟು ಗುಂಟೆ ಅಂದೆ ಕುಂಟು ಅರ್ಧ ರಾಣ್ ಮಿಷನ್ ದೊಂಬು ಗುಂಜಿ ಪಾಡ್ದು ಬಿಡ್ಲೆ. ಆ ಒಂದು ಯೂನಿಫಾರ್ಮ್ ಎಲ್ಲ ಎನ್ನ ಎನ್ನ ಡ್ರೆಸ್ ಎಲ್ಲ.
ಇಂಚಿನ ಸುಳ್ಳು ಸಹ ಮುಟ್ಟಿದ್ದಾರೆ.
ಹಾ, ಮುಂಚಿದ ಕೊಡಿತ್ತಿನ ಸೌಂಡ್ ಆಪುಂಡು.
ಹತ್ತು ಮೇ ಕೊಡಿ ಹತ್ತು ತೊಟ್ಟು.
ಅವೇ ಸೊಟ್ಟು ಸೊಟ್ಟಿತ್ರ ಸೌಂಡ್ ಆಪುಂಡು.
ಹತ್ತು ಸೌಂಡ್ ಹತ್ತು ಮೇ ಕೋಡೆದ 3 ಗಂಟೆಗೆ ಅದೇನು ಮುಂದೆ ವೈದ್ಯ 3 ಗಂಟೆ ರಾತ್ರಿ ನೀರು ಹತ್ತು.
ಏಪ.
ಅವ ಫೋನಾಗನೆ ನೀರು ಹತ್ತದೆ ಪೋತುನ ಸರಿಯಾ? ಯಾವದೇ ಚೂಚೂರು ಮುಂದೆ. ನಾನು ಒಂದೊಂತೆ ಒಂದೊಂತೆ ಮುಂಚೆ ಕಾಣುತ್ತೆ ದಾಯಪಂಡ ಬೂಸ್ಟ್ ಬರ್ಪುಂಡ ಆಂಡಲ ತೂಲಗೆ ರಡ್ಡ್ ಕಂತದ ರಡ್ಡು ದಿನ ಬೂಸ್ಟ್ ಬರ್ತಾ ಆಪುಂಡು ಇಂಚಿನ ಮರಿಯಲ್ಲ ಒಂದೊಂತೆನೆ ಕಣ ಯಾವತ್ತ? ಸಾರಾಯ್ತೇನೆ ತಾಂಡು ಯಾನೇರ್ಲ ಹೆಲ್ಪ್ ಬರ್ಪೇರು ನೆನ್ನುಲು ಮಾರೆ. ಹಾ ಹಾ, ಯಾನೇ ಇದು ತಾರೈತಿದೆ ದನ ಬರೋ ಪೂರ ಸಾ ಇದೇ ತಾಂಡು ಗಂಟೆ, ಇದೇ ತಾಂಡು ಗಂಟೆ.
ನಲ್ಪ.
10:40. 10:40 12 ಏತ್ ಹಾಕೊಂಡು ಒಂಜೆ 1 ಗಂಟೆ 20 ನಿಮಿಷನ ಆತು ಗೊಚ್ಚಿ ತುಲ ಪೂರ ಹಾಕೊಂಡು ತುಲ.
ಏದು ಹೊರ್ತು?
ಹಾ.
12.
ಇತ್ತೆ 10:40 ಆತ. 10:40 12 ಒಂಜಿ 12 12 ಹತ್ತು 12 ಕಾಲು ಏತ್ ಬಗೆ ಪೂರ ಕಜಿಪು ನುಪ್ಪು ಪೂರ ಇತ್ತದ ಓಲ ತರಕಾರಿ ಕೂಡ ಮೂರ್ದಾತಜಿ. ಕೋಡೆ ಎಂಕ್ಲೆಗ್ ಬೆಂಡೆಕಾಯಿ ಒಂಜಿ ಅವು ತಿಕ್ಕಿಜಿ ಊಟ ಒಂಜಿ ತರಕಾರಿದ ಅಂಗಡಿ ಪೋಯಿನ ಅಂಚ ಇಂಚಿ ಇಂಚಿ ಬನ್ನ ಮರ ಹತ್ತಿದೆ ಬೆಂಡೆಕಾಯಿ ಅಂಚ ಕಂತಂಡು ಊರ್ದ ತಿಕ್ಕಿದ್ದಿಂದ ಆತೆ ಅವು ದಾದನ ಒಂಜಿ ಊರ್ದನೆ ತಿಕ್ಕಂಡು ಒಂಜಿ ಸಮಾಧಾನ ಒಂಜಿ ಖುಷಿ ಅದು ಪಪ್ಪೆ ಊರ್ದಾಗ್ತು ತೆಕ್ಕಾಯಿ ಊರ್ದಾನೆ ಫ್ರಿಜ್ ಅಂತ ಸಕ್ಕರೆ ಉಂಡು ಇಂಥ ಸಕ್ಕರೆ ಇದು ಫ್ರಿಜ್ ಫ್ರಿಜ್ ಸಕ್ಕರೆ ಬೇಕೇನಂದ್ರೆ ಓ ನಂದು ತುಳಗೆ ಇಂಚ ಉಂಡು ಒಂದು ಒಂದು ತುಳಗೆ ನೇ.
ಊರ್ದ ಅವ್ವ.
ಒಂದು ಬೇತೆನಾ ಬೇತೆ ಬೇತೆ ತೋಜ ತುಲೆಗೆ ಇದು ಹೂ ಪಾಡು ಡ್ಯಾನ ಇದು ಯಾವ ಅಂದತ ಶ್ಯೆ. ಸುರು ಮೊದಲಿಗೆ ಮುಂಚೆ ಫ್ರೈ ಮಾಡುವ ಜಿಂಜರ್ ರಿಚಿನ. ನಾನತ್ತೆ ಅಟಿಲ್ದ ಸುರು ಮಲ್ತಿನ ಬೇಲೆ ತರಕಾರಿ ಪೂರ ದಾಲ ಮೂರ್ದಾತಜಿ ಸುರುಕು ಕಡೆದು ಪೂರ ದೀಕನ್ ಕರೆಂಟ್ ಮಿನಿ ಪೋಂಡ ಬೊಕ್ಕ ಕಡೆಪುನ ಬೇಲೆ ಒರಿಯುಂಡು. ಐಕ್ ಏತ್ ಬಗೆ ಇತ್ತುಂಡಲ ನಮ್ಮೊಂಜಿ ಎಂಚಿನ ಅನ್ಪುನು ಐಡಿಯಾಡ್ ಒಂಜಿ ಬೇಲೆ ಮಲ್ತಾಡ ಅವ್ರ ಅಪ್ಪ ಆಪುಂಡು. ಇತ್ತೆ ಒಂಜಿ ಐನಾಜಿ ಬಗೆ ಮಲ್ಪುನಾಳ ಒಂಜಿ ಐಡಿಯಾಡ್ ಮಲ್ತಾಡ ಅವ್ರ ಅಪ್ಪ ಆಪುಂಡು. ಐಕ್ ಯಾನ್ ಮೂಲು ಸುರುಕು ಮುಂಚಿ ಸಾಮಾನು ಪೂರ ಪೊತ್ತುದು ದೀಯೆ.
ಮುಂಚಿದ ತೊಟ್ಟು ದೆತ್ತಿಜ್ಜಾನ್ ಪಂಡ ಇತ್ತೆ ಬೂಸ್ಟ್ ಬತ್ತುಂಡತ ಪೂಂಗೆ ಬರ್ಪುಂಡು ಪನ್ಪೆರ್. ಐಕ್ ಬೂಸ್ಟ್ ಬರ್ಪುಂಡು ಪಂದ್ ಮುಂಚಿದ ತೊಟ್ಟುಲ ದೇಜ ಒಂಜಿ ಬೇಲೆ ಜಾಸ್ತಿ ಒಂಜಿ ದೆತ್ತುದು ದೀತೊಡು ನೆನಪಾಯಿಜಿ. ಅಂಚ ಮಸಾಲ ಪೂರ ಫ್ರೈ ಮಲ್ತ್ ದೀಬೊಕ್ಕ ಮಿಕ್ಸಿಲ ಗ್ರೈಂಡರ್ಲ ರಡ್ಡೆಟ್ಲ ಮಲ್ಪೆ. ಮೂಲು ನಮ್ಮ ನಮ್ಮ ಪೂರ ಜಾಸ್ತಿ ಅದು ಮಸಾಲೆ ಒಂಜೇ ಲೆಕ್ಕ ಉಪ್ಪು ನಡ್ದತ್ರ ನಮಕ್ ಮಸ್ತ್ ಈಸಿ. ಅಂಚ ಮಿಕ್ಸಿ ಜಾರ್ಗ್ ಮುಂಚಿ ಸಾಮಾನು ಪೂರ ಅವರ ಕಡೆಯರೆ ಪಾಡಿಯೆ ಪೂರ ಇರ್ದು ಬೊಕ್ಕ ಅವೇನು ಐತ ನಮ್ಮ ಪುಳಿ ಮುಂಚಿ ಮಲ್ಪುನ ಒಂತೆ ಪುಳಿ ಮುಂಚಿನ ದೆತೀಪುನು. ಐರ್ದು ಬೊಕ್ಕ ಸುಕ್ಕ ಆಂಡ ಐಕ್ ತಾರಾಯಿಲ್ನ ಪಾರ್ದು ಒಂಜಿ ಪಲ್ಸು ಮಲ್ತ್ ದೆತ್ತುದಿಂಡ ಅಡೆ ರಡ್ಡ್ ಸುಕ್ಕದಲ ರೆಡಿ ಆಪುಂಡು. ಸುಕ್ಕದಲ ಆಪುಂಡು, ಮುಂಚಿದ ಪುಳಿ ಮುಂಚಿದಲ ಆಪುಂಡು. ಬೊಕ್ಕ ನನ ಒಂಜಿ ಗ್ರೇವಿ ಆವೊಡು. ಗ್ರೇವಿಗೆ ಒಂಜಿ ಗ್ರೈಂಡರ್ಡ್ ಪಾಡ್ಗ ನೈಸ್ ಆವೊಡತ್ತ. ಐಕ್ ಸುರುಕ್ ಒಂಜಿ ಗ್ರೇವಿದೇನು ಗ್ರೈಂಡರ್ಡ್ ಪಾಡ್ದು ಬುಡಿಯೆ. ಅಂಚನೆ ಮೂಲು ತಾರಾಯಿದ ಪೇರ್ ದೆಪ್ಪುನಲ ತಾರಾಯಿ ಪೇರಿದ್ ರೆಡಿ ದೀತೆ. ಕುಡೊಂಜಿ ಜಾರಡ್ ಅವೆನ್ಲ ದೆಪ್ಪು ಅಂದ್ ಎನ್ನಿಯೆ. ಬೊಕ ನನ ಜಾರ್ದ ರಾಸಿ ದೆಕ್ಕೆರೆ ಬೂರುಂಡತ ಪಂದ್ ಐತನೆ ಪಂದ್ ಐತ ನಮ್ಮ ಕರೆಪುದ ನೀರ್ಲ ಬೋಡು. ಐಕ್ ಕರೆಪುದ ನೀರು ದೆತ್ತೀದ್ ಬೊಕ ಒಂಜಿ ತಾರಾಯಿಲ ಒಂಜಿ ಕಡೆ ದೀಂಡ ಖಾಲಿ ತಾರಾಯಿಲ ಕಡೆ ದೀಂಡ ಅಡೆ ಕಡೆಪುನ ಪೂರ ಬೇಲೆ ಆಂಡ್. ಬೊಕ ನನ ಪೂರ ತರಕಾರಿ ಪೂರ ಒಟ್ಟಿಗೆ ಮೂರುನು ಅಂಚನೆ ಒಟ್ಟಿಗೆನೆ ಬೇಯರ್ ದೀಪುನು. ಅಂಚ ಒಟ್ಟಿಗೆ ಬೇಯರ್ ದೀದಾಯಿನೆ ಬೊಕ ಪೂರೆಕ್ಲ ಮಸಾಲೆ ಪಾಡು. ಅಂಚ ಈಸಿಟ್ ಆಪುಂಡು. ಆಯುಷುಡ ಪಂತೇನ್ 10 ನಲ್ಪರ್ದು 12 ಗಂಟೆ ಆನಾಗ ಕಜಿಪು ಪೂರ ರೆಡಿ ಮಲ್ಪುವೆನ್. ಅಂಚ ಐಕ್ ಇಂಚ ಐಡಿಯಾಡ್ ಮಲ್ತೊಂದುಲ್ಲೆ. ಬೊಕ ಯಾನ್ ಒರ್ತೆ ಮಲ್ತೊಂದುಲ್ಲೆ. ಅಕ್ಲು ಕೋಡೆ 3 ಗಂಟೆ ಮುಟ್ಟ ಕುಲ್ದು ರಡ್ಡ್ ಜನಕ್ಲ ನಿದ್ರೆ ಗಟ್ಟಿ ಜೈದೆರ್ ರಡ್ಡ್ ಜನಲ. ಗ್ರೈಂಡರ್ ಯೂಸ್ ಮಲ್ಪದೆ ಮಸ್ತ್ ದಿನ ಆಂಡ್. ಅಂಚ ದಾದನ ಸ್ವಿಚ್ ಪಾಡ್ನಗ ಶಾರ್ಟ್ ಆಯಿಲಕ ಆಂಡ ಐಕ್ ಗಡಿ ಗಡಿ ಮುಟ್ಟು ತೂವೊಂದುಲ್ಲೆ. ಬೊಕ ಅಂದಂದಾಂಡ ಕನ್ಫರ್ಮ್ ಆಂಡ ಬೊಕ ನಮ್ಮ ಮಸಾಲೆ ಪೂರ ದೆಪ್ಪುನಗ ಕೈ ಪಾಡ್ನಗ ಒಯ್ತು ದಕ್ಕುಂದು. ಅಂಚ ತೂನಗ ಇಜ್ಜಿ ಶಾರ್ಟ್ ಇಜ್ಜಿ. ಬೊಕ ಮುಲ್ಪ ಅಂದು ಸಾಕೆಟ್ಲ ಬೇತೆ ಬೇತೆ ಸಾಕೆಟ್ ತಿಕ್ಕದೆ. ಅಂಚ ಗ್ರೈಂಡರ್ಡ್ ಕಡೆಪುನೇನೆ ದಾದನ ಮುಟ್ಟರೆ ಪೋಡಿಗೆ ಆವೊಂದುಂಡು. ಪೂರ ಅರೆಪು ಪಾಡ್ದು ಪೂರ ಕೊದ್ದಿಯೊಂದುಂಡು. ಒಂಜಿ ಕೊದ್ದಿದ್ದು ಒಗ್ಗರಣೆ ಪಾಡ್ಂಡ ಅಡೆ ಫಿನಿಶ್. ಹೆಗಡೆ ಆತನೆನ್ನ ಒಗ್ಗರಣೆ ಪೂರ ಬಾಕಿ ಇತ್ತು. ನಿಕುಲು ಬತ್ತಿಜಾರ್ ಲಕ್ಕಿಜಾರ್ ಪೂರ ಮಲ್ತಿನ. ಬೊಕ್ಕ ಅಕ್ಕಿ.
ಚಿರು ಕಾಂಬ ಬೊಕ್ಕ.
ಪೋಯ್ ಸರ್ತಿ ಅಲ್ಲಿ.
ಅಂತೆ. ಕಕ್ಕೆಗೆ ನುಪ್ಪು ದೀಯರುಂಡು ಒಂಜಿ ವರ್ಷದ ದೀಪುಂಡು ಅಷ್ಟೇ ಪೂರ ಕೊಡಿಯರನ ಶಾಲೆ ಪರಿಗಿನ ಕೊಡಿಯರ ಕೊಡಿಯರ ಪರಿಗಿನ ಹಾಕುದು ಮಿತ್ತಿಡಿಜೆ ಅಪ್ಪ ನಿಂಕ ಅಲ್ಲಿ ಬಿಡ್ಕೋಕರ ಇನ್ನು ಈತ ಲಕ್ಕವೇ ನಿಗ್ಲೆ ಕೊರ್ಪೆ ಉಂಟು. ಜಾರ ಹಾಕುದಲ್ಲ. ಕೊಡಿ ಬೇತೆ ಇರಲಿಲ್ಲ ಆಂಡ ಪರಿಯರ
ಭಾರಿ ಪುಲ್ಯ.
ಕುದ ಕಟ್ಟುಂಡು ನೆಟ್ ಮಸ್ತ್ ಮಸ್ತ್ ಪಾಡ್ರೆ ಮಸ್ತ್ ಮಸ್ತ್ ಅತ್ತ.
ಚೂರು ಚೂರು ಅದ ಮಾತ ಬಗ್ಗೆ ಚೂರು ಚೂರು ಸುರುಕು ಉಪ್ಪಾಡು ಪಾಡು ಉಪ್ಪಾಡು ಬಡ್ಚ.
ಉಪ್ಪಡು ಉಪ್ಪಡು ಕಕ್ಕೆ ಒಂಜಿ ಅಂದ.
ಇನಿ ಪೂಜೆರಿಗೆ ಏ.
ಇದು ತೆಕ್ಕರೆ ತಲ್ಲಿ ದಾದ ಕೊಜ ಪಾಡಲ್ಲ ಅಣ್ಣ ಇಪ್ಪು ದುಂಬು ಎಂಚಿಲ್ಲ ಪಾಡ್ದಿನ ಕ್ರಮ ಇಜ್ಜ ಅಂಚ ತೆಕ್ಕರೆ ತಲ್ಲಿ.
ಅದೇಗಿಲ್ಲ ಬಟಾಟೆ ಇಲ್ಲ.
ಓಲಿಯೇ ಖಾಲಿ ಪದಿಂಗಿ.
ಹಾ, ಖಾಲಿ.
ಕಕ್ಕೆ ಬಣ್ಣ ಹೊರಾನೆ ಪಾಡ್ರೆ.
ಉಂದ.
ಹೋಗುತ್ತುಜೆ ಕಕ್ಕೆ ಗೊರಾನೆ ಪಾಡ ಐಕೆ ಜನ ನಮ್ಮ ನರಮಣಿ ಉಂದ್ರೆ ಕುಲ್ನಾಗ ಹೊರಾನೆ ಪಾಡ್ರೆ ಒಂಚೂರಾಂಡಲ ಕುಡರ ಪಾಡ್ರ ಐಕೆ ಹೊರಾನೆ ಪಾಡ್ರೆ ಬಲ್ಲಿ ಜೀವತ್ತಿ ಹಾಕ್ಲೆ ಹೊರಾನೆ ಪಾಡ್ರೆ ಬಲ್ಲಿ.
ಇಂದ.
ಅತ್ತಿ.
ಸಾರ್ ನೊಪ್ಪುಗು.
ನುಪ್ಪು ನುಪ್ಪು.
ನುಪ್ಪೆ ಪಾಡ್ಜೆ ಸಾರು.
ಎಲ್ಲ.
ನನಗೆ ಕೊಡಕ್ಕೆನದ ಕರಿ. ಬೆಂಡೆ.
ಬೆಂಡೆಕಾಯಿ, ತೊಂಡೆಕಾಯಿ.
ಬಾಕಿ ಒಂದು ಪೊಡ್ಚಿ.
ಚಪಾತಿ ಬರಲ್ ಪರಿಜ್ಜ.
ಚಪಾತಿ ಚಪಾತಿ ಹತ್ರ ರಾಗಿ ಮುದ್ದೆ ಮಾಡ್ತಾರೆ ಉಂಟು.
ಸುರೋಕಿ.
ಒರಾನೆ ಇಂಚ ಮಾಡ ಒಯ್.
ಸಾರು.
ಆಯ್ ಪದ ಪದ ಸಾರು.
ಪಾಯಸ.
ಬಟಾಟೆಕಾಯಿ.
ಇಡೀ ಗಾಂಡೆ.
ಏಲ.
ಆತ ಅಂಚ ಒತ್ತಿಯೇ. ಓ ಬಟಾಟೆ.
ಬಟಾಟೆ ಕಡಲೆ ಬಟಾಣಿ.
ಕಡಲೆ ಬೇಳೆ ಪಾಯಸ. ಇದು ಅಕಲ ಬೆಚ್ಚಿನ ಅಕ್ಲೆಗಿರೆ ಅಕ್ಲೆ ಕೊಡಿ ಕೊಡು ನಿಜದ. ಎನ್ನ ಎನ್ನ ಹಿಡಿ ಹಾಕಿ ಸೈತ್ ಕಕ್ಕೆ ಅರಿತೇರುಡ ಐತು ಕಕ್ಕೆ ಹಾಕಿದ ಬಂತೇರ ಐತು ಕಕ್ಕೆ ಅರಿದಿ ವರ್ಷಲ ಕಕ್ಕೆ ಬರ್ಪುಜಿ.
ಈ ಓಡಿಗೆ ಮನೆ ಕತ್ತು ಮೇರೆ.
ಕಕ್ಕೆ ಬರ್ಪುಜಿ ಬಾಕಿ ದಿನ.
ಟ್ಯಾರಸ್ವಿ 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 ಜನ ರಾಧಾವ್ ದಿರ್ತೆ ಬರ್ಪು.
ಅಕ್ಲೇ ಬಡ ಹಾಕೊಂಡಲ್ಲ ಅಕ್ಲು ಕೇನ್ನು. ಕಕ್ಕೆನೇ ಪೂಜೆ ಯಶೋಕದ ದೊಂಬು ಅತ್ತು ಅಂದತ.
ಅಂದು.
ಕಕ್ಕೆಂಬೆ ಹಂಚಿ ಪೋಂಡು ಕಾಕಾ.
ನವಿಲಿ ನಿಮ್ಮಲ್ಲಿ ಬದಿದು ಬೈ ತಿನ್ನೋಡವು.
ತಿಂದಂಡೆ ಎಡ್ಡೆ ನಮ್ಮ ಕೊಂಚ ಸಮಾಧಾನ. ಅಲ್ಲ, ಎಂಕಲ ರಡ್ಡು ಜನ ಉಲ್ಲೇರ ತಕುಲ್ ತಿಂದನೆ ಯಾವ ಅಲ್ಲ ಅಲ್ಪನೇ ತಿರ್ಗೊಂಡೆ ಇಜಿನುಂಡತ್ತ ಏತು ಕಕ್ಕೆ ಕಾಕ ಪನೊಂದು ಉಪ್ಪುಂಡು ಬಾಕಿ ದಿನಟ್. ಈ ಎಡ್ಡೆ ದಿನಕ್ಕೆ ಕಕ್ಕೆನೇ ಪೂಜೆ ಹೊರ ಬಲೆ ಕಕ್ಕೆ ದಾತಾಣ ಪತಂಪೋಲೆ ಕೊಯ್ ಬಲ. ಅಲ್ಲ ಬೆಳಕು ಬಲಸುಂದುಲೆ ಪ್ಲೇಟ್ ದೀವೊಡ್ಚಿ ಕೊನಪುನ ಇಂಚೆ ಅಕ್ಲೆಗತ ನಂದು ಪ್ಲೇಟ್ ದೀದಿನ ಕೊನಪುನ ಇಂಚ ಅಕ್ಲೆಗ್ ನೀರು ಇರ್ದಿಲ್ಲ ಜಾನ್ ದೀಪ.
ಮೊಗ್ಲೇ ಆಯ್ತು, ಒಂದು ಅರ್ಧ ಕಾಯಿ ಮಾಡೋಣ.
ಅಪ್ಪಳ.
ಮೊಗ್ಲೆಗೆ ಮೊಗ್ಲೆಗೆ ಇಂಚ ಮಾಡೋಣ ಮೊಗ್ಲೆ.
ಅಕ್ಲೆ ಪಾಡಲಿ ಇಂಚಲ ಒಂಚೂರು ಪಾಡ್ಲೆ ಅಕ್ಲೆ ಯಾವ ದೇಪಲ ನೀನು ಬಟ್ಟ ಉಲ್ಪನ ದಾದ ಮಾತ ಪಾಡಿ ಪೂರ ಆಂಡ.
ಪಾಯಸ.
ಆಂಡ ಪೂರ. ಅಕ್ಲೆ.
ಮುಂಚಿ ಹೊಡ್ಚಿ.
ಪಾಯಸ ಪಾಯಸ.
ಪಾಯಸ ಪಾಡುವೆ, ಪಾಯಸ ಮೀನ್ ಪಾಡುವೆ.
ನುಪ್ಪು ಹೋಗಿ ಒಂದು ಬುಂಡಿ ಉಂಡು ಆಮೇಲೆ ಕಜಿಪು ಮಸ್ತ್ ಉಂಟು, ಕಜಿಪು ಉಂಟದ ಯಾವ
ಅಕುಲು ಪೋಯಿನೋಡ್ ಸಲ ಜಲ ಕಾಪುಂತುಲಗೆ ಪೂರ ಉನೋಡು ಪೋಯಿನೋಡ್ ಸೇರಾ ಒರಿ ಉಂತುಜೆ ಏರಾ ಒರಿ ಪೂರ ಉಂತು ಉಂತುಲೆ ಮಿಕ್ಸ್ ಮಲ್ತೊನ್ಲೆ.
ಮಿಕ್ಸ್ they ಬೊರ್ಚಿ.
ಕಲಿ ಬಾಬಾ ಪನ್ಲೆ ಆಡ ದೆ ಪ್ಲೇಟ್ ಈರಾಯನ ಕೈತಲ್ದೆ ಗೊತ್ತು ಉಂತುದು ಇರ ಜಾರಲ್ಲೇ ಆಯ್ಡು ನಿಂಗೆ ಪೊದು ಮಾತೇರ್ನ ಅಷ್ಟೇ.
ಕೈತಲ್ದಿಲಿ ಕೈತಲ್ದಿಲಿ ಅಪ್ಪ.
ಕೈತಲಿಯೇ.
ಆತ ಆಡ ಅಷ್ಟೇ ಅಷ್ಟೇ.
ಕಲಿ ಬೊಲ್ಲ ಕಲಿ ಬಾಬಾ ಉಂಟು ಕಲಿ ಬಾಬಾ ಕಲಿ ಬಾಬಾ ನೀ ಅಟ್ಟೇನಿ ಇರ ವೈಪರಲ್ಲಿ ಪೋಯ್ಸಲ ಹಾಕಿ ಕೈಟ್ ಹೋಯ್ತದೆ ಹೆಚ್ಚು ಉಂಟು ಐಕ್ ಕಲಿ ಶೇಕೆಂಡ್ ಶೇಕೆಂಡ್.
ಇದು ವಾಮೋನೆಟ್ ಕರಿ ತೋಜುನ ಇದೆಗ್.
ಕಲಿ ಅತ್ತು ಬೊಲ್ಲು ಆಯ್ ಉಂಪುನ ಪೆಟ್ಟು ಸೆಕೆಂಡ್ ಬರ್ಬ ಅಡ್ಲ ಸುರು ಅಪ್ಪಳ ತಿಂದಿನ.
ಭಾರಿ ಬುದ್ಧಿ ಮಕ್ಳಿಗೆ.
ನನ್ನಂದು ಬರ್ತೀನಿ ಯಾಕಲ್ಲ.
ಏಯ್. ಅಷ್ಟೇ ಸೆಕೆಂಡ್ ಏನು ಯಾವ
ಆ ಮಾರೆ ಫೋಟೋ ಇರ್ತದೆ. ಏಯ್.
ಒವ್ವುಲ ಉಪ್ಪು ತೂತುಜಿ ಎಂಕ್ ಉಪ್ಪು ಎಂಚ ಉಂಡು ಗೊತ್ತುಜಿ. ಈ ಸಲ ಚೂರ್ಲ ಉಪ್ಪು ತೂವನೆ ಮಲ್ತ್ ನಿಜನ ಗ್ಯಾಸ್ ಮಿತ್ ಗ್ಯಾಸ್ ಹಿಡ್ದು ಜಾಪುನ ದುಂಬು ತೂವೊಲಿಗೆ ಜಾಯಿನೆ ಅಲ್ಲಿ ಅದ ಅವೇ ನಾನು ನೀವು ಚೂರ್ಲ ತೂತುಜಿ ತೂಲೆವ.
ಏಯ್.
ಪಾಯಸದ ಚೀಪೆಲ್ಲ ಗೊತ್ತು.
ಇದು ಕುದುಲೆ ಎಗ್ಲು ಎಂಚ ಮಲ್ಲೆ.
ಅವು ಹಿರೇ ಬರ್ತಿಲ್ಲ ಹಪ್ಪಳ
ರಮೆ.
ಕಡ್ಲೆ ಅಂತ.
ಬಟಾಟೆ ಅಂತಿ ಜನ.
ಇನ್ನೇ ಬಟಾಟೆ ಈಗ ಕನಕ ತರ್ಪೇರತ.
ಅವು ಇತ್ತಿನ ಮಾತ್ರ ಬತ್ತಿ.
ತೂಲತ.
ಬಟಾಟೆ ಅದ.
ಏನೇ ಕೈತಲ ಕಾಣೋದು ಬೇರೆ ನಾಲ್ಕು.
ಎಂತ ಮಾಡಿದ್ರೆ ಸರಿ. ಹೆಚ್ಚ ಹುಲ್ಲುವ. ಅದು ತಿರುಗುದು ಅಂಚ ಮಾಡುವ.
ಹಾ, ನುರ್ಗೆಂಡಿ.
ನುರ್ಗೆ ಉಂಟು.
ಅರ್ಧಡ್ ಕಟ್ಟಾಂಡ್.
ನುರ್ಗೆ ಅಷ್ಟೇ.
ಪದ್ಪೆ ಸಾರಿಗೆ ಎಂಕ್ ದಾಲ ಆಯ್ತ ಕಜಾವು ಪಾಡೊಡ್ಚಿ ಕಾಲ ಆಯ್ತ ಮೇಲೆ ನೀರು ಪಾಡ್ಲೆ ಬೊಗೊಂದು ಮಲ್ಪುನೇರೆಗ್ ನುತ್ತಿ ನೋಡು ಗೊತ್ತಲ್ಲ.
ನಾನು ಪಾಡ್ಲದ.
ಇದು ಮತ್ತೆ
ಸುಖ.
ನುರ್ಗೆ.
ಕೆಡ್ಡ ಕೆಡ್ಡ ಸಾರು ನುರ್ಗೆ.
ನುರ್ಗೆನ ಎನ್ನ?
ನುರ್ಗೆ ಕೆಡ್ಡ.
ಕೆಡ್ಡ ಸಾರು ಮಲ್ಪುವೆರಾ? ಹೌದೇ?
ನುರ್ಗೆ ಕೆಡ್ಡ.
ಅವಳೊಂದು ಶೋಕು ಉಂಟು ಲತ್ತ ಪದ್ಪೆ ಬಾರಿ ಶೋಕು ಉಂಟು.
ತುಕ ಲತ್ತ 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 ಮಾಡು.
ಅಂದಿಯೇ ಲತ್ತ ಶೋಕು ಉಂಟು.
ಸೋಕ.
ನಿಜ ನಾನು ದೀಪ.
ಅಕ್ಕಿ ಕಚ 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 ಅಕ್ಕಿ ಅಕ್ಕಿ ಅಂದ್ಬಿಡು.
ಆಡ ಪೂರ ಪಾಡ್ಯನಾ?
ಗೊತ್ತಿಜ್ಜಿ. 1 2 3 4 5 6 7 8 ಜೋರು ಜೇ ಮಾಡ ಮಾಡ ಉಂಟಮ್ಮ ಉಂಟಾ ತಪ್ಪಿ ಅಷ್ಟೇ.
ಚೂರು ಪದೇ ಇಲ್ಲ.
ತಪ್ಪಿ ಅಷ್ಟೇ.
ಪದ್ಪೆರೆ ಸಗತಿ ಚಪ್ಪೆ ತೂಕನದ.
ಉಪ್ಪು ಸರಿ.